ವಾಹನ ಸವಾರರಿಗೆ ಸಿಹಿ ಸುದ್ದಿ, ಶೆಲ್ ಪೆಟ್ರೋಲ್ ಪಂಪ್ನಲ್ಲಿ ಉಚಿತ ಸೇವೆಗಳು ಸಿಗುತ್ತವೆ. ಚಿಂತಾಮಣಿ ಬೆಂಗಳೂರು ಮಾರ್ಗ ಮಧ್ಯೆ ಬರುವ ಹಿರೇಪಾಳ್ಯ ಗ್ರಾಮದ ಸಮೀಪ ಶೆಲ್ ಪೆಟ್ರೋಲ್ ಡೀಸೆಲ್ ಪಂಪ್ ತೆರೆದಿದ್ದು ಇಪ್ಪತ್ನಾಲ್ಕು ಗಂಟೆಗಳು ತೆರೆದಿರುತ್ತದೆ. ಅಂತಾರಾಷ್ಟ್ರೀಯ ಗುಣಮಟ್ಟದ ಪೆಟ್ರೋಲ್ ಡೀಸೆಲ್ ಲಭ್ಯವಿದ್ದು ಬೈಕು ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter, oil filter ಬದಲಾವಣೆ ಮಾಡಲಾಗುತ್ತದೆ. ಇಲ್ಲಿ ಕಾಫಿ, ಟೀ, ಐಸ್ ಕ್ರೀಮ್, ಮಕ್ಕಳ ತಿನಿಸುಗಳು ದೊರೆಯುತ್ತವೆ. ಗ್ರಾಹಕರಿಗೆ ಕುಡಿಯುವ ನೀರು, ಸುಸಜ್ಜಿತವಾದ ಶೌಚಾಲಯ, ವಾಹನಗಳಿಗೆ ಏರ್ ಸೌಲಭ್ಯವಿದೆ.
ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. shree kshetra konakuntlu ದೇವಸ್ಥಾನಕ್ಕೆ ಭೇಟಿ ನೀಡಿದ ಬಿಜೆಪಿ ಮುಖಂಡ ಜಿ ಎನ್ ವೇಣುಗೋಪಾಲ್ ಅಲಿಯಾಸ್ ದೇವನಹಳ್ಳಿ ಗೋಪಿ. ಪುರಾಣ ಪ್ರಸಿದ್ಧ ಶ್ರೀ ಶ್ರೀ ಕ್ಷೇತ್ರ ಎನಿಸಿಕೊಂಡಿರುವ ಶ್ರೀ ಲಕ್ಷ್ಮೀ ವೆಂಕಟರಮಣ ನರಸಿಂಹ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ದೇವಾಲಯದ ಪ್ರಧಾನ ಅರ್ಚಕರಾದ ಮನುಸ್ವಾಮಿಗಳು ದೇವರಿಗೆ ಅಭಿಷೇಕ ಮಾಡಿ ಗೋಪಿ ಮತ್ತು ಅವರ ಕುಟುಂಬದವರಿಗೆ ಆಯುರ್ ಆರೋಗ್ಯ ಸುಖ ಸಂಪತ್ತು ನೀಡಲಿ ಎಂದು ಶುಭ ಹಾರೈಸಿ ದೇವಸ್ಥಾನದ ವತಿಯಿಂದ ಸನ್ಮಾನಿಸಿ ಫಲ ಪುಷ್ಪ ತಾಂಬೂಲ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ತಾಲೂಕು ಗ್ರಾಮಾಂತರ ಮಂಡಲ ಅಧ್ಯಕ್ಷ ಟಿಪಿಎಸ್ ರಾಜಣ್ಣ, ನಿಕಟಪೂರ್ವ ಅಧ್ಯಕ್ಷ ಆರ್ ಶಿವಾರೆಡ್ಡಿ, ಬಿಜೆಪಿ ಮುಖಂಡರಾದ ಗುಟ್ಟೂರು ಜಯರಾಮ್ ರೆಡ್ಡಿ, ಕರ್ಪಲ್ ವೆಂಕಟರೆಡ್ಡಿ, ಯನಮಲ್ಪಾಡಿ ಸುರೇಶ್, ಮನೋಹರ್ ರೆಡ್ಡಿ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನವೋ ನವನ ಭವತೆ ಜಾಯಮಾನೋ ನಾಮ ಕೇರ್ಷಣ ಸಾಮತಿಗ್ರಹಂ ದೇವೇಭ್ಯಃ ವಿದದಾತ್ಯಃ ಚಂದ್ರಹನ್ಮಾದ್ರದೇಂ ದೀರ್ಘಮಾಯುಃ ಕೃತ್ರಸ್ಯ ರಾಜಾ ವರುಣೋದ್ರಾಜಃ ನಕ್ಷತ್ರಾಣಾಗಂ ಶತಾಭಿಷಗ್ವಾದಿಷ್ಟಃ ತೌ ದೇವೇಭ್ಯೋ ಕೃತಾಂ ದೀರ್ಘಮಾಯುಃ ವೈಕುಂಠನಾರಾಯಣಾಯಃ ಶ್ರೀದೇವೆ ಭೂದೇವೆ ಸಮೇತಃ ದಿವ್ಯಾಂ ಶ್ರೇಣ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತ ದಿವ್ಯಾನುಗ್ರಹಿತನ ವ್ಯಾಪಾರ ವ್ಯವಹಾರ ವ್ಯವಸಾಯನ ಉನ್ನತನ ರಾಜಕೀಯನ ಉನ್ನತ ವ್ಯವಹಾರೇಣ ಅಭಿವೃದ್ಧಿರಸ್ತನ ಶತಮಾನಂ ಭವತೆ ಶತಾಯುಃ ಪುರುಷ ಶತೇಂದ್ರಿಯನ ಆಯೋ ಶತೇಂದ್ರಿಯ ಪ್ರದೇಶದೇನ ಕ್ಷೇಮಾಂ ಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧಿರಸ್ತು ಇಷ್ಟಕಾಮ್ಯಾರ್ಥ ಮನೋ ಮನೋವಾಂಛಿತ ಫಲಸಿದ್ಧಿರಸ್ತು ವ್ಯಾಪಾರ ಕ್ಷೇತ್ರೆ ಉದ್ಯೋಗ ಕ್ಷೇತ್ರೆ ಉನ್ನತ ವ್ಯವಹಾರ ಕ್ಷೇತ್ರೆ ರಾಜಕೀಯ ಕ್ಷೇತ್ರೆ ಉನ್ನತ ಅಭಿವೃದ್ಧಿರಸ್ತು ನಾಮ ದಿವ್ಯಾಂಶ್ರಯ ವೈಕುಂಠನಾರಾಯಣ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವತ ದಿವ್ಯ ಪರಿಪೂರ್ಣ ಕೃಪಾ ಕಟಾಕ್ಷ ಮನೋವಾಂಛಿತ ಫಲಸಿದ್ಧಿರಸ್ತು ರಾಜಕಾರ್ಯನ ಅನುಕೂಲಿತ ಸಿದ್ಧಿರಸ್ತು ಯತೇಂದ್ರಮಾಯುಃ ಶ್ರೇಣ ಲಕ್ಷ್ಮೀ ನರಸಿಂಹಸ್ವಾಮಿ ದೇವತ ದಿವ್ಯಾನುಗ್ರಹಿತ ಪರಿಪೂರ್ಣ ಕೃಪಾ ಕಟಾಕ್ಷ ಫಲಸಿದ್ಧಿರಸ್ತು.